ನಮಸ್ಕಾರ ವೀಕ್ಷಕರೇ, gruha laxmi ಯೋಜನೆಯ ಹನ್ನೊಂದನೇ ಕಂತಿನ ಹಣ ನಾಳೆ ಇಪ್ಪತ್ತು ಜಿಲ್ಲೆಗಳಿಗೆ ಎಂಟು ಸಾವಿರ ಒಂದು ಹಣ ಜಮಾ ಆಗ್ತಾ ಇರುವಂತದ್ದು. ಎಂಟು ಸಾವಿರ ಅಂದ್ರೆ ಎಂಟು ಸಾವಿರ ಜಮಾ ಆಗಲ್ಲ ವೀಕ್ಷಕರೇ, ನಿಮ್ದು ಎಷ್ಟು ಪೆಂಡಿಂಗ್ ಹಣ ಉಳಿದಿರುತ್ತೆ ನೋಡಿ ಅಷ್ಟು ಜಮಾ ಆಗತ್ತೆ ವೀಕ್ಷಕರೇ ಈ ಒಂದು ಜಿಲ್ಲೆದವರಿಗೆ. ಹಾಗಾದ್ರೆ ಈ ಒಂದು ಜಿಲ್ಲೆಗಳನ್ನ ನೀವು ಹಂಡ್ರೆಡ್ ಪರ್ಸೆಂಟ್ ತಿಳ್ಕೊಬೇಕಾಗತ್ತೆ, ಯಾಕಂದ್ರೆ ಆ ಒಂದು ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗ್ಬೋದು, ನಿಮ್ಮ ಖಾತೆಗೂ ಕೂಡ ಜಮಾ ಆಗ್ಬೋದಾಗಿರುತ್ತೆ ವೀಕ್ಷಕರೇ. ನೀವು ಅನ್ಬೋದು ಫೇಕ್ ನ್ಯೂಸ್ ಇದು, ಎಂಟು ಸಾವಿರ ಏನು ಜಮಾ ಆಗತ್ತೆ, ಎರಡೇ ಸಾವಿರ ಅಂತ ಬರ್ಬೋದು ಅಂತ ಅನ್ಬೋದು. ಸೊ ಹಿಂದೆ ಯಾವುದೇ ರೀತಿಯಾದಂತಹ ಕಂತುಗಳು ಪೆಂಡಿಂಗ್ ಇಲ್ರಿ ನಿಮ್ದು. ಸೊ ಅಮೌಂಟ್ ಜಮಾ ಆಗ್ತಾ ಇದೆ ವೀಕ್ಷಕರೇ. ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಹೇಳಿರುವಂತದ್ದು. ಸೊ ಏನಾದ್ರೂ ನಿಮ್ದು ಹಿಂದಿನ ಕಂತುಗಳು ಪೆಂಡಿಂಗ್ ಉಳಿದಿದ್ರೆ ಈಗಾಗಲೇ ಎಲೆಕ್ಷನ್ ಟೈಮ್ದಲ್ಲಿ ಒಂದು gruha laxmi ಯೋಜನೆಗಳನ್ನ ಮತ್ತೆ ಶಕ್ತಿ ಯೋಜನೆಯನ್ನ ಬಂದ್ ಮಾಡುವಂತಹ ನಿಟ್ಟಿನಲ್ಲಿ ಸಾಗ್ತಾ ಇತ್ತು. ಸೊ ಅಂತಹ ಸಂದರ್ಭದಲ್ಲಿ ಡಿಲೇ ಅಂತೂ ಆಗಿದೆ, ನಿಮಗೆ gruha laxmi ಯೋಜನೆ ಅಮೌಂಟೇ ಹಾಕಿಲ್ಲ. ಸೊ ಅಂತಹ ಅಮೌಂಟುಗಳನ್ನ ಎಲ್ಲ ಸೇರಿಸಿ ಈ ಒಂದು ದಿನದಂದು ಅಮೌಂಟ್ ಹಾಕ್ತಾ ಇದ್ದಾರೆ. ಸೊ ಹಿಂದೆ ಅಷ್ಟೇ ಅಲ್ಲ, ಇನ್ಮೇಲಿಂದ ಹಾಕ್ತಾ ಹೋಗ್ತಾರೆ. ಸೊ ಹಾಗಾದ್ರೆ ಈ ಒಂದು ಜಿಲ್ಲೆಗಳನ್ನ ನೀವು ಖಂಡಿತ ತಿಳ್ಕೊಬೇಕು ಕಣ್ರಿ. ಸೊ ನಿಮ್ಗೆ ಸ್ವಲ್ಪ ಒಂದು ಮಾಹಿತಿ ತಿಳಿಸೋದಿದೆ, ಸೊ ಅದನ್ನ ಒಂದು ನಿಮ್ಗೆ ಮೊದಲು ತಿಳಿಸ್ಕೊಡ್ತೀನಿ. ಸೊ ನೀವು ಅನ್ಕೊಬಹುದು, ಇವು ಒಂದು ಜೂನ್ ಹದಿನೈದರಂದು ನಿಮಗೆ ಒಂದು gruha laxmi ಯೋಜನೆ ಅಷ್ಟಲ್ಲ, ಎಲ್ಲ ಐದು ಗ್ಯಾರಂಟಿಗಳನ್ನ ಬಂದ್ ಮಾಡ್ತಾ ಇದ್ದಾರೆ. ಸೊ ಹದಿನೈದರವರೆಗೆ ಮಾತ್ರ ಅಂತ ಮಾಹಿತಿ ನಿಮ್ಗೆ ಎಲ್ಲ ಒಂದು ಯೂಟ್ಯೂಬರ್ಸ್ ಆಗಿರ್ಲಿ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಓಡಾಡ್ತದೆ ಈ ಒಂದು ಮಾಹಿತಿ. ಸೊ ಇದ್ರ ಬಗ್ಗೆ ನಿಮ್ಗೆ ಕ್ಲಾರಿಫಿಕೇಶನ್ ಸಿಗೋದಂದ್ರೆ ಅಂದ್ರೆ ನಿಮ್ಗೆ ನಿಮ್ಗೆ ಕನ್ಫ್ಯೂಸ್ ಅಂತೂ ಆಗಿರ್ತೀರ ಎಲ್ಲರ ಒಂದು ಮಾಹಿತಿ ಕೇಳ್ಕೊಂಡು. ಸೊ ನಿಮ್ಗೆ ಕ್ಲಾರಿಫಿಕೇಶನ್ ಕೊಡ್ತೀನಿ, ಕಂಪ್ಲೀಟ್ ಆದಂತಹ ಮಾಹಿತಿಯನ್ನ ವಾಚ್ ಮಾಡ್ಕೊಂಡು ನೋಡಿ. ನೋಡಿ ವೀಕ್ಷಕರೇ, ಜೂನ್ ಹದಿನೈದಲ್ಲ, ಇದು ಇನ್ನೂ ಐದು ವರ್ಷಗಳ ಕಾಲ gruha laxmi ಯೋಜನೆ ಬರ್ತಾ ಇರುತ್ತೆ, ಅನ್ನಭಾಗ್ಯನೂ ಬರ್ತಾ ಇರ್ತದೆ, ಶಕ್ತಿ ಯೋಜನೆ ಬರ್ತಾ ಇರುತ್ತೆ, ಯುವ ನಿಧಿನೂ ಬರ್ತಾ ಇರುತ್ತೆ, ಗೃಹ ಜ್ಯೋತಿನೂ ಕೂಡ ಬರ್ತಾ ಇರತ್ತೆ. ಸೊ ನೀವು ತಲೆನೇ ಕೆಡಿಸ್ಕೊಳ್ಳಿಕ್ ಹೋಗ್ಬೇಡಿ, ಈ ಒಂದು ಯೋಜನೆಗಳನ್ನ ಬಂದ್ ಮಾಡಲ್ಲ ಬಂದ್ ಮಾಡಲ್ಲ ಬಂದ್ ಮಾಡಲ್ಲ ವೀಕ್ಷಕರೇ. ಸೊ ಇದು ಸ್ವತಃ ಒಂದು ಸಿದ್ದರಾಮಯ್ಯನವರು ಹೇಳಿರುವಂತದ್ದು. ಸೊ ನಾವು ಹೋದ್ ಸಲ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬರೀ ಒಂದ್ ಸೀಟ್ ಗೆದ್ದಿದ್ದೀವಿ ಕಣ್ರಿ. ಸೊ ಈಗ ಒಂಬತ್ತು ಸೀಟ್ಗಳು ಎಂಟು ಸೀಟ್ಗಳನ್ನ ಪ್ಲಸ್ ಕೊಟ್ಟಿದ್ದಾರೆ. ಹಾಗಾದ್ರೆ ಈ ಒಂದು ಗ್ಯಾರಂಟಿ ಯೋಜನೆಗಳಿಂದನೂ ನಾವು ಎಂ ಎಲ್ ಎ ಎಲೆಕ್ಷನ್ ಅಲ್ಲಿ ಗೆದ್ದಿದ್ದು, ಹಾಗೆ ಈ ಒಂದು ಎಂ ಪಿ ಎಲೆಕ್ಷನ್ ಅಲ್ಲಿ ಒಂಬತ್ತು ಸೀಟ್ಗಳು ಗೆದ್ದಿದ್ದು. ಸೊ ಈ ಒಂದು ಐದು ಸ್ಕೀಮ್ಗಳೇ ನಮಗೆ ಕಾರಣವಾಗಿರುತ್ತೆ. ಸೊ ಇಂತಹ ಸ್ಕೀಮ್ಗಳಿಂದಾನೇ ನಾವು ಅಮೌಂಟು ಒಂದು ಎಲ್ಲರ ಖಾತೆಗೆ ಜಮಾ ಮಾಡ್ತೇವೆ ಅಂತ ಹೇಳಿದ್ವಿ, ಜಮಾ ಕೂಡ ಮಾಡ್ತೇವೆ ಐದು ವರ್ಷಗಳ ಕಾಲ. ನಮ್ಮ ಮುಂದೆನೂ ಒಂದು ನಮ್ಮ ಕಾಂಗ್ರೆಸ್ನೇ ಒಂದು ಆಯ್ಕೆ ಮಾಡಿದ್ರೆ ಮತ್ತೆ ಆ ಒಂದು ದಿನಗಳಲ್ಲೂ ಕೂಡ ನಾವು ಈ ಒಂದು ಗ್ಯಾರಂಟಿಗಳನ್ನ ಕಂಟಿನ್ಯೂ ಮಾಡ್ತೇವೆ ಅಂತ ಮಾಹಿತಿ ಕೊಟ್ಟಿದ್ದಾರೆ. ಈಗ ಸ್ವತಃ ಒಂದು ರಾಮಲಿಂಗ ರೆಡ್ಡಿ ಸರ್ ಅವರೇ ಒಂದು ಮಾಹಿತಿಯನ್ನ ಕೊಟ್ಟಿರುವಂತದ್ದು. ಇವ್ರು ಯಾರಪ್ಪ ಅಂತ ನೀವು ಅನ್ಬೋದು ವೀಕ್ಷಕರೇ, ಇವರು ಸಾರಿಗೆ ಇಲಾಖೆಯ ಸಚಿವರು ಕಣ್ರಿ. ಸೊ ಇವರೇ ಶಕ್ತಿ ಯೋಜನೆಯನ್ನ ಬಂದ್ ಮಾಡಲ್ಲ ಅಂತ ಹೇಳಿದರೆ, ಸೊ ಇನ್ಯಾರು ಹೇಳಿದ್ರು ಬಂದ್ ಮಾಡ್ಲಿಕ್ಕೆ ಆಗಲ್ಲ ವೀಕ್ಷಕರೇ. ಸಾರಿಗೆ ಇಲಾಖೆಯ ಸಚಿವರೇ ಇಲ್ಲಿ ಮಾಹಿತಿಯನ್ನ ಕೊಟ್ಟಿರುವಂತದ್ದು. ಈಗಾಗಲೇ ವಿಡಿಯೋದಲ್ಲಿ ಲೈವ್ ಪ್ರೂಫ್ ತೋರಿಸಿದ್ನಿ. ಬೇಕಾದ್ರೆ ನೀವು ಟ್ವಿಟರ್ ಅಲ್ಲಿ ಅವರ ಒಂದು ಹೆಸರನ್ನ ಸರ್ಚ್ ಮಾಡ್ಬೋದು. ನಿಮ್ಮ ಒಂದು ಟ್ವಿಟರ್ ಒಂದು ಅಕೌಂಟ್ ಇದ್ರೆ ನೀವೇನ್ ಮಾಡಿ ರಾಮಲಿಂಗ ರೆಡ್ಡಿ ಒಂದು ಸರ್ಚ್ ಮಾಡಿ. ಸೊ ಅವರ ಒಂದು ಅಕೌಂಟ್ ಓಪನ್ ಆದ ತಕ್ಷಣ ಕೆಳಗಡೆ ಸ್ಕ್ರೋಲ್ ಮಾಡಿ ಒಂದ್ ಸ್ವಲ್ಪ ಸೊ ಆ ಒಂದು ಪೋಸ್ಟ್ ಅನ್ನ ನೋಡ್ಬೋದು ನೀವು. ಆ ಒಂದು ಪೋಸ್ಟ್ ಮುಖಾಂತರ ನಿಮ್ಗೆ ಗೊತ್ತಿರತ್ತೆ. ಸೊ ಇಲ್ಲಿ ತೋರಿಸ್ತಾ ಇದೀನಿ ನೋಡಿ. ಸೊ ಈ ಒಂದು ಪೋಸ್ಟ್ ಅನ್ನ ನೋಡ್ತಾ ಇದ್ರೆ ಇದೇ ರೀತಿಯಾದಂತಹ ಪೋಸ್ಟ್ ಅಲ್ಲಿ ಕೂಡ ಇರತ್ತೆ. ಸೊ ಹಾಗಾದ್ರೆ ಆ ಒಂದು ಪೋಸ್ಟ್ ನಲ್ಲಿ ಹಿಡಿದರೆ ಯಾವುದೇ ರೀತಿಯಾದಂತಹ ಒಂದು ಶಕ್ತಿ ಯೋಜನೆಯನ್ನ ಬಂದ್ ಮಾಡಲ್ಲ, ನಾವು ಮುಂದೆ ಆದ್ರೂ ಸಹಿತ ಕಂಟಿನ್ಯೂ ಮಾಡ್ತೇವೆ, ಇದರಿಂದ ಯಾರಿಗೂ ತೊಂದರೆ ಇಲ್ಲ. ಸಿದ್ದರಾಮಯ್ಯನವರೇ ಐದು ಸಾವಿರದ ಐದ್ನೂರ ಕೋಟಿ ಈ ಒಂದು ಸ್ಕೀಮ್ಗೋಸ್ಕರನೇ ಒಂದು ಅಡ ಇಟ್ಟಿರುವಂತದ್ದು ಮಾಹಿತಿಯನ್ನ ತಿಳಿಸಿದ್ದಾರೆ ವೀಕ್ಷಕರೇ. ಸೊ ನಾವು ಗ್ಯಾರಂಟಿ ಸ್ಕೀಮ್ಸ್ಗಳಿಗೆ ಓಟ್ಗಳಿಗೋಸ್ಕರ ಇಟ್ಟಿಲ್ಲ ಇದನ್ನ, ನಾವು ಜನರ ಒಂದು ಉಪಯೋಗಕ್ಕೋಸ್ಕರ ಮಾಡಿದೀವಿ ಅಂತ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಸೊ ಅದಕ್ಕೋಸ್ಕರ ಈ ಒಂದು ಯೋಜನೆಗಳನ್ನ ಬಂದ್ ಮಾಡಲ್ಲ. ಮತ್ತೆ ಇಲ್ಲಿ ನಿನ್ನೆನೆ ಒಂದು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮಾಹಿತಿಯನ್ನ ತಿಳಿಸಿದ್ರು, gruha laxmi yojane ಕಂಟಿನ್ಯೂ ಆಗೇ ಆಗತ್ತೆ, ಹಂಡ್ರೆಡ್ ಪರ್ಸೆಂಟ್ ಆಗತ್ತೆ. ಈ ಒಂದು gruha laxmi yojane ಬಂದಾಗಲ್ಲ. ಇದರಿಂದ ಬಹಳಷ್ಟು ಒಂದು ಮಹಿಳೆಯರಿಗೆ ಹೆಲ್ಪ್ ಆಗ್ತಾ ಇದೆ, ಬಹಳ ಬಹಳಷ್ಟು ಮನೆಗಳಿಗೆ ಹೆಲ್ಪ್ ಆಗ್ತಾ ಇದೆ. ಮತ್ತೆ ಇಲ್ಲಿ ಬಡ ಜನರಿಗಂತೂ ತುಂಬಾನೇ ಹೆಲ್ಪ್ ಆಗ್ತಾ ಇದೆ ಕಣ್ರಿ. ಸೊ gruha laxmi yojane ಕಂಟಿನ್ಯೂ ಆಗ್ಬೇಕಂತಾನೆ ಎಲ್ಲ ಜನರು ಕೂಡ ಹೇಳ್ತಾ ಇದ್ರು. ಆದ್ರೆ ಶಕ್ತಿ ಯೋಜನೆಯಲ್ಲಿ ಬಂದ್ ಆಗ್ಬೇಕಂತ ಜನರು ಕೂಡ ಹೇಳಿದ್ರು. ಆದ್ರೂ ಸಹಿತ ಅದನ್ನ ಕಂಟಿನ್ಯೂ ಮಾಡ್ತವೆ ಅಂತ ಮಾಹಿತಿ ಕೊಟ್ಟಿದ್ದಾರೆ ಒಂದು ಸರ್ಕಾರ. ಸೊ ನೀವು ತಲೆ ಕೆಡಿಸ್ಕೊಳ್ಳಿಕ್ ಹೋಗೋದ ಅಗತ್ಯವಿಲ್ಲ. ಇವೇ ಒಂದು ಮುಖ್ಯವಾಗಿರುವಂತಹ ಯೋಜನೆಗಳೇ ಕಂಟಿನ್ಯೂ ಆದ್ರೆ ಹಿಂದಿನ ಯೋಜನೆಗಳು ಕೂಡ ಕಂಟಿನ್ಯೂ ಆಗೇ ಆಗತ್ತೆ. ಐದು ಯೋಜನೆಗಳು ಖಂಡಿತ ಕಂಟಿನ್ಯೂ ಆಗತ್ತೆ. ಯಾರು ಏನೇ ಹೇಳಿದ್ರು ತಲೆ ಕೆಡಿಸ್ಕೊಳ್ಳಿಕ್ ಹೋಗ್ಬೇಡಿ. ಅವ್ರು ಏನಾದರೂ ಒಂದು ಸಚಿವರು ಮಾಹಿತಿ ಕೊಡಿದ್ರೆ ನಾನು ಮತ್ತೊಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಹಾಗಾದ್ರೆ ನೀವೇನ್ ಮಾಡ್ಕೋಬೇಕಂದ್ರೆ ಈ ಒಂದು ಇಪ್ಪತ್ತು ಜಿಲ್ಲೆಗಳನ್ನ ತಿಳ್ಕೊಬೇಕು. gruha laxmi yojane ಬೇಕಲ್ವಾ? ಸೊ ಹಾಗಾದ್ರೆ ಒಂದು ಇಪ್ಪತ್ತು ಜಿಲ್ಲೆಗಳನ್ನ ತಿಳ್ಕೊಳ್ಳಿಕಂದ್ರೆ ಸೊ ಒಂದೊಂದಾಗಿ ಹೇಳ್ತಾ ಇದೀನಿ ನೋಡಿ. ಹಾಸನ, ಗದಗ, ಬಳ್ಳಾರಿ, ಕಲಬುರಗಿ, ವಿಜಯನಗರ, ಧಾರವಾಡ, ಯಾದಗಿರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ದಾವಣಗೆರೆ, ಉಡುಪಿ, ತುಮಕೂರು, ಚಿತ್ರದುರ್ಗ, ಚಿಕ್ಕಮಗಳೂರು, ಶಿವಮೊಗ್ಗ, ರಾಯಚೂರು, ಚಿಕ್ಕಬಳ್ಳಾಪುರ, ಚಾಮರಾಜನಗರ, ಮೈಸೂರು, ವಿಜಯಪುರ, ಬೀದರ್ ಹಾಗೂ ಮಂಡ್ಯ, ಕೊಪ್ಪಳ, ಬೆಳಗಾವಿ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ. ಸೊ ಇಷ್ಟು ಜಿಲ್ಲೆಗಳಿಗೆ ಅಮೌಂಟ್ ಬರ್ತಾ ಇದೆ ಕಣ್ರಿ. ಸೊ ಈ ಒಂದು ಜಿಲ್ಲೆದವರು ಯಾರಿದ್ದಾರೆ ನೋಡಿ, ಕಾಮೆಂಟ್ ಅಲ್ಲಿ ಹೇಳಿ. ಅಮೌಂಟ್ ಬಂದ್ರು ಸಹಿತ ಹೇಳಿ, ಅಮೌಂಟ್ ಬಂದಿಲ್ಲ ಅಂದ್ರೂ ಸಹಿತ ಹೇಳಿ, ಹಿಂದೆ ಅಮೌಂಟ್ ಬಂದಿದ್ರು ಸಹಿತ ಹೇಳಿ, ಎಷ್ಟು ಕಂತುಗಳು ಪೆಂಡಿಂಗ್ ಉಳಿದಿದ್ದಾವೆ ಅವು ಕೂಡ ಕಮೆಂಟ್ ಅಲ್ಲಿ ಹೇಳಿ. ನೀವು ಇನ್ನು ಪೆಂಡಿಂಗ್ ಉಳಿದಿರುವಂತಹ ಹಣ ಬರಬೇಕಪ್ಪ ಅಂದ್ರೆ ನೀವೇನ್ ಮಾಡ್ಬೇಕಪ್ಪ ಅಂದ್ರೆ ಸೊ ಒಂದೇ ಒಂದು ಸೊಲ್ಯೂಷನ್ ಇರೋದು, ಅವ್ರು ರೀವೆರಿಫಿಕೇಶನ್ ಕೂಡ ಮಾಡ್ತಾ ಇದ್ರೆ ಈಗ ಪ್ರತಿಯೊಂದು ಆ ಒಂದು ಏರಾರ್ ಅಪ್ಲಿಕೇಶನ್ ಹಾಕಿರ್ತೀರಾ ಯಾರು, ಸೊ ಅವ್ರದ್ದೆಲ್ಲರದು ಕೂಡ ರೀ ವೆರಿಫಿಕೇಶನ್ ವೆರಿಫಿಕೇಶನ್ ಮಾಡ್ತಾ ಇದ್ರೆ ಈಗಾಗಲೇ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಅವ್ರದ್ದೇನಾದ್ರೂ ಒಂದು ಫೇಕ್ ಡಾಕ್ಯುಮೆಂಟ್ಸ್ ದಿಂದ ಒಂದು ಈ ಒಂದು ಅಪ್ಲಿಕೇಶನ್ ಅನ್ನ ಹಾಕ್ತಾ ಇದ್ದಾರೆ ನೋಡಿ, ಸೊ ಅವ್ರದ್ದೆಲ್ಲರದು ಕೂಡ ಡೆಡ್ ಮಾಡ್ತಾ ಇದ್ದಾರೆ, ಅವ್ರ ಅಕೌಂಟೇ ಕ್ಲೋಸ್ ಮಾಡ್ತಾ ಇದ್ದಾರೆ, ಅವ್ರ ಡಾಕ್ಯುಮೆಂಟ್ಸ್ ಕೂಡ ಫೇಕ್ ಅಂತ ಒಂದು ಕನ್ಸಿಡರ್ ಮಾಡಿ ಅವ್ರದ್ದೆಲ್ಲ ಡಾಕ್ಯುಮೆಂಟ್ಸ್ಗಳನ್ನ ಡೆಡ್ ಮಾಡಿ ಒಗಿತಾ ಇರ್ತಾರೆ. ಸೊ ಹಾಗಾದ್ರೆ ನೀವು ಕೂಡ ಮಾಡಿದ್ರೆ ನಿಮ್ದು ಕೂಡ ಒಂದು gruha laxmi yojane ಬರಲ್ಲ ವೀಕ್ಷಕರೇ. ನಿಮ್ದು ಏನಾದ್ರು ರಿಯಲ್ ಆದಂತಹ ಕರೆಕ್ಟ್ ಆಗಿರುವಂತಹ ಒಂದು ಒರಿಜಿನಲ್ ಡಾಕ್ಯುಮೆಂಟ್ಸ್ ಇದ್ರೆ ಸೊ ಖಂಡಿತ ಬರುತ್ತೆ. ನೀವೇನ್ ಮಾಡಬೇಕು ಅಷ್ಟೇ. ಈಗ ಒಂದು ಮಾಹಿತಿ ಕೊಟ್ಟಿರೋದು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ನಿಮ್ಮ ಒಂದು ತಾಲೂಕಿನಲ್ಲಿರುವ ಮಹಿಳಾ ಮತ್ತು ಮಕ್ಕಳ ಕಾರ್ಮಿಕ ಇಲಾಖೆಗೆ ಹೋಗ್ಬೇಕಾಗತ್ತೆ. ಸೊ ಅಲ್ಲಿ ಹೋಗಿ ಮತ್ತೊಂದು ಸಾರಿ ಒಂದು ಏನು ನೀವು ಡಾಕ್ಯುಮೆಂಟ್ಸ್ ಡಾಕ್ಯುಮೆಂಟ್ಸ್ಗಳನ್ನ ರೀವೆರಿಫಿಕೇಶನ್ ಮಾಡಿಸ್ಕೊಂಡ್ಬಿಡಿ. ನಿಮ್ಮ ಒಂದು ಹತ್ತಿರ ಇರುವಂತಹ ಒಂದು ಮಹಿಳಾ ಮತ್ತು ಮಕ್ಕಳ ಕಾರ್ಮಿಕ ಅಲ್ಲಿಗೆ ಹೋಗ್ಬೇಕಾಗತ್ತೆ ಅಷ್ಟೇ, ಮತ್ತೇನಿಲ್ಲ. ಮತ್ತೆ ಇಲ್ಲಿ ಇನ್ನೊಂದು ಸಾರಿ ಅರ್ಜಿ ಸಲ್ಲಿಸಿ ಕೂಡ ಅಂತಾನು ಮಾಹಿತಿ ಕೊಟ್ಟಿದ್ದಾರೆ. ನಿಮ್ದೇನಾದ್ರೂ ಡಾಕ್ಯುಮೆಂಟ್ಸ್ ಕರೆಕ್ಷನ್ ತಿದ್ದುಪಡಿ ಆಗಿದ್ದಲ್ಲಿ ನೀವು ಮತ್ತೊಂದು ಸಾರಿ ಅರ್ಜಿಯನ್ನ ಸಲ್ಲಿಸಬೇಕಾಗತ್ತೆ. ಏನಾದ್ರೂ ಒಂದು ಕಂತುಗಳು ಬಂದಿಲ್ಲಪ್ಪ ಅಂದ್ರೂ ಸಹಿತ ಮತ್ತೊಂದು ಸಾರಿ ಅರ್ಜಿ ಸಲ್ಲಿಸಿ ಡಾಕ್ಯುಮೆಂಟ್ಸ್ಗಳನ್ನ ವೆರಿಫಿಕೇಶನ್ ಮಾಡಿ ಮೊದಲು, ಆಮೇಲೆ ಅರ್ಜಿಯನ್ನ ಸಲ್ಲಿಸಿ. ಕರೆಕ್ಟ್ ಇದ್ರೆ ನಿಮಗೆ gruha laxmi yojane ಬಂದೇ ಬರುತ್ತೆ, ತಲೆ ಕೆಡಿಸ್ಕೊಳ್ಳೋ ಅಗತ್ಯವಿಲ್ಲ. ಇನ್ಮೇಲಿಂದ ಅಮೌಂಟ್ ಏನಿದೆಲ್ಲ ಸ್ಪೀಡಾಗಿ ಬರುವಂಥದ್ದು. ಸೊ ಏನಾದ್ರೂ ಇನ್ನು ಬೇರೆ ಕಂತುಗಳು ಅಂದ್ರೆ ಹನ್ನೊಂದು ಕಂತಿನವರೆಗೂ ಈಗ ಬಂದಿದೆ, ಹನ್ನೆರಡು ಕಂತು ಹದಿಮೂರನೇ ಕಂತು ಬರ್ಲಿಕ್ಕೆ ಸ್ಟಾರ್ಟ್ ಆಯ್ತಂದ್ರೆ ನಾನು ಮತ್ತೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಕಂಟಿನ್ಯೂ ಆಗಿ ಕಂಟಿನ್ಯೂ ಆಗಿ ನೀವು ವಿಡಿಯೋನ ನೋಡ್ತಾ ಇದ್ರೆ ನಿಮ್ಗೆಲ್ಲ ಕೂಡ ಎಲ್ಲ ಸ್ಕೀಮ್ಗಳ ಬಗ್ಗೆಯೂ ಕೂಡ ಮಾಹಿತಿ ನಿಮಗೆ ಅಪ್ಡೇಟ್ ಆಗ್ತಾ ಇರತ್ತೆ, ನಿಮಗೂ ಕೂಡ ತಿಳಿಸ್ತಾ ಇರ್ತೀನಿ. ಸೊ ಕಂಪ್ಲೀಟ್ ಆದಂತಹ ಮಾಹಿತಿಯನ್ನ ನೋಡಿದ್ದಾದ್ರೆ ಸೊ ಮುಂದಿನ ಮಾಹಿತಿಯಲ್ಲಿ ಸಿಗೋಣ. ಅಲ್ಲಿ ತನಕ ಬಾಯ್ ಬೈ, ಟೇಕ್ ಕೇರ್ ಫ್ರೆಂಡ್ಸ್.